ಕುಡಿಯುವ ನೀರು, ಗುಣಮಟ್ಟದ ಆಹಾರ ಕೊರತೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನೂರಾರು ವಿದ್ಯಾರ್ಥಿನಿಯರು ದಿಡೀರ್ ಮಿನಿ ವಿಧಾನಸೌಧದ ಮುಂದೆ ಗುರುವಾರ ಪ್ರತಿಭಟನೆ ಮಾಡಿದರು. ಶ್ರಾವಣ ಮಾಸದ ಹಿನ್ನೆಲೆ ಚಿಕನ್ ನೀಡ್ತಾ ಇಲ್ಲ, ಏನನ್ನಾದರೂ ಕೇಳಿದ್ರೆ ಟಿಸಿ ತೆಗೆದುಕೊಂಡು ಹೋಗುವಂತೆ ವಾರ್ಡನ್ ಬೆದರಿಕೆ ಹಾಕ್ತಿದ್ದಾರೆ ಅಂತ ದೂರನ್ನು ನೀಡಿದರು. ವಸತಿ ನಿಲಯದಲ್ಲಿರುವ ಹಲವು ಸಮಸ್ಯೆಗಳು ಮೇಲ್ವಿಚಾರಕರ ಗಮನಕ್ಕೆ ತರಲಾಗಿದ್ದು, ಸ್ಪಂದನೆ ನೀಡದೆ ವಿದ್ಯಾರ್ಥಿನಿಯರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಅಲ್ಲಿನ ವಿದ್ಯಾರ್ಥಿಗಳು ಮಾಡಿದರು. ಇನ್ನು ಒಂದೊಮ್ಮೆ ವಿದ್ಯುತ್ ಸ್ಥಗಿತವಾಗಿದ್ದರಿಂದ ಒಂದು ದಿನವಾದರೂ ಕರೆಂಟ್ ಇಲ್ಲದೆ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೌಚಗೃಹದ ಸ್ವಚ್ಛತೆ ಇಲ್ಲದೇ ಇದ್ದರಿಂದ ವಿದ್ಯಾರ್ಥಿನಿಯರೇ ಸ್ವಚ್ಛತೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಿಇಒ ಸ್ಥಳಕ್ಕೆ ಭೇಟಿ. ಅಗತ್ಯ ಮೂಲಭೂತ ಸೌಲಭ್ಯಗಳ ಕೊರತೆ ಹಿನ್ನೆಲೆಯಲ್ಲಿ ನೂರಾರು ವಿದ್ಯಾರ್ಥಿನಿಯರು ಗುರುವಾರ ದಿಡೀರ್ ಪ್ರತಿಭಟನೆ ಮಾಡಿದರು. ಸ್ಥಳಕ್ಕೆ ಬಿಇಒ ಎಚ್ ಸುಖದೇವ್ ಅವರು ಭೇಟಿ ನೀಡಿ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಆಲಿಸಿದರು. ಬೇಕಾದಂತಹ ಸಮಸ್ಯೆಗಳನ್ನು ಪೂರೈಸಲು ಕ್ರಮ ವಹಿಸಲಾಗುತ್ತೆ. ಪ್ರತಿಭಟನೆ ಕೈ ಬಿಡುವಂತೆ ವಿದ್ಯಾರ್ಥಿನಿಯರಿಗೆ ಮನವಿಯನ್ನ ಮಾಡಿದಾಗ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಕೈಬಿಟ್ಟರು. ರಾಷ್ಟ್ರೀಯ ಮಾಧ್ಯಮ ಶಿಕ್ಷಣ ಅಭಿಯಾನ ವಸತಿ ನಿಲಯಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿನಿಯರ ಒಂದೊಂದು ಸಮಸ್ಯೆಗಳನ್ನು ಆಲಿಸಿದರು. ಕೊರತೆ ಸೌಲಭ್ಯಗಳು ಪೂರೈಸುವಂತೆ ಮೇಲ್ವಿಚಾರಕರಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ವಾರ್ಡನ್ ತಬುಸಮ್ಸ್, ವಿವಿಧ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಕೆ ಅಮೃತಾ ಪಾಟೀಲ್.
ಒಂದ್ಸತಿ ಕೂಡ ಕೊಟ್ಟಿಲ್ಲ ರೀ ನಮಗ್ರಿ, ಒಂದ್ಸತಿ ಚಿಕನ್ ಕೊಟ್ಟಿಲ್ಲ ರೀ.
ಇನ್ನ ಒಂದ್ ಸರಿನೇ ಕೊಟ್ಟಿಲ್ಲ. ಕೊಟ್ಟಿಲ್ಲ, ಮೊಟ್ಟೆ ಇಲ್ಲ.
ಇಲ್ಲ ರೀ, ಮೊಟ್ಟೆನೂ ಕೊಟ್ಟು ಮೊಟ್ಟೆ ಒಂದೊಂದ್ ಸತಿ ಕೊಡ್ತಾರ್ರಿ.
ಬಾಳೆಹಣ್ಣು ಒಂದ್ಸರಿ.
ಅಲ್ಲಿ ಸ್ಕೂಲ್ ಕೊಡ್ತಾರ್ರಿ ನಮ್ಗ್ರಿ. ಇಲ್ಲಿ ಹಾಸ್ಟೆಲ್ದಾಗ ಚಿಕನ್ ಕೊಡಲ್ಲ ರೀ. ಮತ್ತೆ ಸ್ಕೂಲಾಗ ನಾವು ಶ್ರಾವಣ ಇಡ್ತೀವನ್ರಿ, ಅಲ್ಲಿ ಆದ್ರೂ ಮೊಟ್ಟೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಹಾಸ್ಟೆಲ್ದಾಗ ಕೊಡಲ್ಲ ರೀ.
ಕೊಡ್ತಾರ, ಕೊಡ್ಬೇಕು, ಬರೋಬರ್.
ಕೊಡ್ಬೇಕಲ್ರಿ.
ಈಗ ನೀವು ಜಾಸ್ತಿ ಇವ್ರಿಗೆ ಪ್ರಶ್ನೆ ಮಾಡಿದ್ರೆ ಏನಂತಾರಮ್ಮ?
ಚಿಕನ್ ಮಿಸ್ತ್ರಿ ಚಿಕನ್ ಒಂದ್ಸತಿ ಕೂಡ ಮಾಡಿಲ್ಲಲ್ರಿ ಅಂತ ಅವತ್ತೊಂದ್ ಸತಿ 10th ಅಕ್ನರ್ ಕೇಳಿದ್ರ ಮುಲಾಜೆಲ್ಲ ಟಿಸಿ ಕಿತ್ಕೊಂಡ್ ಹೋಗ್ಬಿಟ್ರಲ್ಲ, ಅಷ್ಟ್ ಕೇಳಂಗಿತ್ರ ಅಂತ ಅಂದಾರಂತ್ರಿ.
ಕೊಟ್ರು ಬಾಳೆಹಣ್ಣು ಕೊಡ್ತಾರ.
ಬಾಳೆಹಣ್ಣು ಕೊಡ್ತಾರೆ, ಒಂದ್ ಸತಿ ಕೊಡ್ತಾರೆ, ಒಂದ್ ಸತಿ ಕೊಡಲ್ಲ ರೀ.
ಆಯ್ತು ಬಿಡ್ರಿ.
ವಾರದಲ್ಲಿ 3 ಸರಿ ಆಯ್ತು.
ಅವ್ರು ಯಾರು ಕರ್ಸ್ರಿ, ನೀವು ಅವ್ರನ್ನ ಕರ್ಸ್ರಿ.
ಈ ಬಂತಲ್ಲಿ 3 ಸರಿ ಹಾಸ್ಟೆಲ್ ವಿದ್ಯಾರ್ಥಿಗಳು ತಮ್ಮ ತಾವೇ ಬರ್ತಾರ. ಯಾರಿಗೂ ಹೇಳಲ್ಲ, ಸಂಘ ಸಂಸ್ಥೆದವ್ರಿಗೆ ಹೇಳಲ್ಲ, ಪೊಲೀಸರಿಗೆ ಹೇಳಲ್ಲ, ಯಾರಿಗೂ ಇನ್ಫಾರ್ಮೇಶನ್ ಕೊಡ್ಲಾರ್ದನೆ ತಾವೇ ಬರ್ತಾರೆ ಡೈರೆಕ್ಟ್ ಆಗಿ. ತಹಸೀಲ್ದಾರ್ ಹತ್ರ ಏನದ ಸೂಕ್ತವಾದ ತಹಸೀಲ್ದಾರ್ ಅವ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕೆಂದು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಅವ್ರಿಗೆ ಫುಡ್ ಕಿಟ್ ಕೊಟ್ಟಿಲ್ಲ, ಮತ್ತೆ ಏನಾದ್ರು ಕೊಡಂತ ಸಮಸ್ಯೆ ಮಾಡಿದ್ರೆ ಹಾಸ್ಟೆಲ್ ವಾರ್ಡನ್ ಏನ್ ಮಾಡ್ತಾರ ಅಂದ್ರೆ ಫೀಸ್ ಕಿತ್ಕೊಂಡು ಹೋಗಿ ಮನೆಗೆ ಹೋಗ್ರಿ ಅಂತ ಹೇಳ್ತಾರಂತ.
ಈಗ ಮೇಡಮ್ ಅವ್ರ ಗಮನಕ್ಕೆ ನಾಲ್ಕರಿಂದ 5 ಸಲ ತಂದಾರ ಅಂತಂದ್ರ ಈಗ ನೋಡ್ರಿ, ನಾವು ನಿಮ್ಗೆ ಯಾವಾಗ ನೋಡಿದ್ರೆ ಫಸ್ಟ್ ಟೈಮ್ ಅಲ್ಲ, ಅಲ್ಲ, ನಾವು ನಿಮ್ಗೆ ಫಸ್ಟ್ ಟೈಮ್ ಹೋಗಿಲ್ಲ.
ಇಲ್ಲಿ ತನ HM
ಸಾಯಂಕಾಲದಲ್ಲಿ ಸ್ನಾಕ್ಸ್ ಸರಿಯಾಗಿ ಕೊಡೋದಿಲ್ಲ ಮತ್ತು ಒಂದು ಬಿಸ್ಕೆಟ್ ಅನ್ನು ಪಾಕೆಟ್ ಮಾತ್ರ ಇಬ್ಬರು ಕೊಡೋದಿಲ್ಲ.
ಒಂದ್ ಬಿಸ್ಕೆಟ್ ಕೂಡ ಕೊಟ್ಟು ಇಬ್ರು ತಿನ್ರ ಅಂತಾರಂತೆ. ಅವಿರೋ ಸಣ್ಣ ಇರ್ತಾವ.
ಆಯ್ತು, ಅವರಿಗೆ ಸ್ನಾಕ್ಸ್ ಅಲ್ಲಿ ಏನು ಚಾಟ್ಸ್ ಹಾಕ್ತಿರಲ್ಲ, ಸ್ನಾಕ್ಸ್ ಅದ್ರಾಗ ಬರ್ತದಲ್ಲ, ಆ ಸ್ನಾಕ್ಸ್ ಪ್ರಕಾರ ಚಾಟ್ಸ್ ಏನೈತೆ ಆ ದಿನ ಆ ಚಾಟ್ಸ್ ಕೊಡ್ಬೇಕು. ಓಕೆ, ವಾರದಲ್ಲಿ ಒಂದೇ ಬಾರಿ ಚಪಾತಿ ಕೊಡ್ತಾರೆ.
ಬೇರೆ ಚಿಕನ್ ಚಪಾತಿ.
ಆದ್ರೆ ಯಾವ ತರ ಇದೆ ಅದು ನೋಡ್ರಿ.
ಕಾಯಿಪಲ್ಯ ಸರ್, 3-4 ಕಾಯಿಪಲ್ಯ ಹಾಕ್ತಾರೆ ಸರ್.
ಚಾಟ್ಸ್ ಹಾಕಿ ಆಯ್ತು. ಇವಾಗ ನಮ್ದು ಚಾಟ್ಸ್ ಹಾಕ್ಬಿಡಿ.
ಅದ್ರ ಸರಿಗೇನೆ ಚಪಾತಿ ಮಾಡ್ತಾರೆ ಸರ್.
ಇವಾಗ ಟೋಟಲಿ ಸೈಜ್ ಕೊಡೋದಿದೆ, ಯಾವ್ದು ಸೈಜ್ ಕೊಡೋದಿದೆ.
ಅದು ಡೈಲಿ ಫೋಟೋ ನಿಮ್ಗೆ ನೋಡ್ರಿ ಸರ್, ಈಗ ಮಾಡಿದ್ದು ಮಾಡಿಲ್ಲ ಅಂದಾಗ ನಾನು, ಯಾಕಂದ್ರೆ ನಾನು ಈ ಮಕ್ಕಳ ನೋಡ ಬೇಡ ಸರ್.
ಹಾ, ಎಸ್ ಎಸ್. ಹಾಸ್ಟೆಲ್ಗೆ 4 ತಿಂಗಳಾಯ್ತು, ಒಂದು ಸಾರಿ ಆದ್ರೂ ಚಿಕನ್ ಕೊಟ್ಟಿಲ್ಲ, ಚಿಕನ್ ಕೊಟ್ಟಿಲ್ಲ. ಆಯ್ತು, ಇವತ್ತು ಚಿಕನ್ ಇದು ಮಾಡ್ಬಿಡ. ಅದೇ ನಾವು ಶ್ರಾವಣ ಗಿವಣ ಇಲ್ಲ.
4 ತಿಂಗಳಾಯ್ತು.
ಆಯ್ತು ಆಯ್ತು ಬಿಟ್ಟ ಇಳಿಸಿ
4 ಬಿಲ್ಲು ಅವರೇ ತಿಂತಾರಲ್ಲ.
ಹಾ, ಊಟದಲ್ಲಿ ಅನ್ನ ಸಾಂಬಾರ್ ಚೆನ್ನಾಗಿ ಮಾಡೋದಿಲ್ಲ. ಸಾಂಬಾರ್ಗೆ.
ನಮ್ ಸಮಸ್ಯೆ ಏನು?
ಸಮಸ್ಯೆ ಏನು ಇಲ್ಲ ಸರ್ ನನ್ನ ಪ್ರಕಾರ. ನಾವೇನಿದ್ರು ಸರಿಪಡಿಸ್ತೀವಿ.
ಸರಿಪಡಿಸ್ತೀವಿ ಅಂದ್ರೆ ಯಾವಾಗ, ಎಷ್ಟು ದಿನ, ಯಾವಾಗ ಬಂದ್ರೆ ಸರಿಪಡಿಸ್?
ಇವತ್ತು ಸರಿಪಡಿಸ್ತೀನಿ, ನೀವು ಬರ್ರಿ ನೋಡ್ರಿ ಬೇಕಿದ್ರ.
ಅಲ್ಲ ಮೇಡಮ್, ಈಗ ಸರಿಪಡಿಸಂದ್ರೆ ಇಲ್ಲ ಬಂದ್ರಿ ಅವ್ರ ಮಕ್ಕಳು.
ಮಕ್ಕಳಿಗೆ ಏನು ಅದು ಮತ್ತೆ ಏನ್ ಮಾಡಕ್ ಆಗಲ್ಲ ಸರ್, ಅವ್ರು ಹೆಂಗ್ ವಿಚಾರ ಮಾಡ್ಯಾರ ಗೊತ್ತಿಲ್ಲ.
ಹೆಂಗ್ ವಿಚಾರ ಮಾಡ್ರ?
ಮಕ್ಕಳ ಬಗ್ಗೆ ನಾನು ಯಾವ್ದೇ ಆ ತರ ಇಲ್ಲ.
ಮತ್ತೆ ಇಲ್ಲ ಇಲ್ಲಿ ಮೇಡಮ್ ಈಗ
ಅಲ್ಲ ಸರ್, ನಮ್ ಬಿಒನು ಹಂಗಿಲ್ಲ, ನಾವು ಹಂಗಿಲ್ಲ, ಎಲ್ಲಾನು ಅವ್ರ ಮಕ್ಳಿಗೆ ಕೊಡ್ಬೇಕು ಸರ್. ಕಿಟ್ ಏನಾದ್ರು ಬಜೆಟ್ ಇಲ್ದದಕ್ಕೆ ಲೇಟ್ ಆಗ್ಯದ್ರಿ. ಜೂನ್ ಕೊಟ್ಟೇನ್ರಿ, ಇವತ್ತೇ ಅರೇಂಜ್ ಮಾಡ್ತೇನ್ರಿ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈಗ ಅವರು ಇಲ್ಲಿ ತನಕ ಬರತಕ್ಕ ನಿಮ್ ಗಮನಕ್ಕೆ ಇಲ್ಲ.
ಹೋಗ್ರಿ ತಂದು ಅರೇಂಜ್ ಮಾಡ್ತೇನೆ. ಬಜೆಟ್ ಇಲ್ದದಕ್ಕೆ ಸ್ವಲ್ಪ ಲೇಟ್ ಆಗ್ಯದ.
ಅವ್ರಿಗೆ ಏನ್ ಸಮಸ್ಯೆ ಇಲ್ಲದೆ ಬಂದಾರ ಇಲ್ಲಿಗೆ?
ಇಲ್ಲ ಇಲ್ಲ ಸರ್, ನಂಗ ಗಮನಕ್ಕೆ ತಂದಿಲ್ಲ ಸರ್ ಅವ್ರು.
ಅಲ್ಲಿ ಸಮಸ್ಯೆ ಇಲ್ಲದೆ ಬಂದಾರ ಇಲ್ಲಿಗೆ ಅವರು.
ಗೊತ್ತಿಲ್ಲ ಸರ್ ನನಗೆ. ಈಗ ಬಂದಾರ, ಈಗ ನಾನು ರೆಡಿ ಇಲ್ಲ ಸರ್, ನಾನು 10 ಗಂಟೆ ತನಕ ಅಲ್ಲೇ ಇಲ್ಲ.
ಮತ್ತೆ ನೀವು ಅಲ್ಲಿ ಜವಾಬ್ದಾರಿ ಆಗಲ್ಲ.
ನಮ್ಗೆ ಬೆಳಗ್ಗೆ ನಾಷ್ಟದಾಗ ಹುಳ ಬಂದವ್ರಿ. ನಾವು ಬೆಳಗ್ಗೆಯಿಂದ ನಾಷ್ಟನೇ ಮಾಡಿಲ್ಲ ರೀ. ತಟ್ಟೆ ಅಲ್ಲೇ ಇಟ್ಟಿವ್ರಿ. ಆಂಟಿನವ್ರೆಲ್ಲ ಅದನ್ನ ಬೋಗಣೆಲ್ಲ ಹಾಕ್ಸ್ಕೊಂಡ್ ಕೇಸಿ ನಮ್ನ ಹೋಗ್ ಏನ್ ಅನ್ಲಿಲ್ಲ ರೀ ಅವ್ರು. ಇರ್ಲಿ, ಇದೊಂದ್ಸತಿ ತಪ್ಪಾಗತ್ತ ಅಂತಂದ್ರು ರೀ. ಅಷ್ಟೇ ರೀ. ನಾವೇ ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡ್ಕೋಬೇಕ್ರಿ, ಎಲ್ಲ ಅಷ್ಟ್ ನಾವೇ ಮಾಡ್ಬೇಕ್ರಿ. ಮಿಸ್ ಬರ್ತಾರ್ರಿ, ಬಂದಾಗ ಒಂದೊಂದ್ ದಿನ ಸ್ನಾಕ್ಸ್ ಕೊಡ್ತಾರ, ಒಂದೊಂದ್ ಕೊಡಲ್ಲ ರೀ.
ತೆಗಿತೀವಿ ಅಂತ ಹೇಳ್ಯಾರ ನಮ್ಮ ನಿಮ್ಗ ಏನಾದ?